ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokಕ್ಕೆ ಮತ್ತೊಮ್ಮೆ ಸ್ವಾಗತ. ಮಾಘಮಾಸವು ಇಂದಿನಿಂದ ಪ್ರಾರಂಭವಾಗಿದೆ. ಈ ಮಾಘಮಾಸವು ಮಾರ್ಚ್ 10ನೇ ತಾರೀಕುವರೆಗೂ ಕೂಡ ಇದು ಇರುತ್ತೆ. ನೀವು ಯಾರೆಲ್ಲ ಒಂದು ಮಾಘಮಾಸವನ್ನು ಆಚರಣೆಯನ್ನು ಮಾಡ್ಕೊಬೇಕು ಅಂದ್ಕೊಂಡಿದ್ದೀರೋ ನೀವು ಮಾರ್ಚ್ 10ನೇ ತಾರೀಕು ಭಾನುವಾರದವರೆಗೂ ಕೂಡ ನೀವು ಪೂಜೆಯನ್ನು ಮಾಡಬಹುದು. ಈ ಮಾಘಮಾಸದಲ್ಲಿ ವಿಶೇಷವಾಗಿ ವಿಷ್ಣುವನ್ನು ಪೂಜಿಸುವಂಥದ್ದು ಬಹಳಷ್ಟು ವಿಶೇಷತೆಗಳನ್ನ, ಫಲಗಳನ್ನ ತಂದುಕೊಡುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಆದ್ದರಿಂದ ಈ ಮಾಘಮಾಸದಲ್ಲಿ ಮಾಡುವಂಥ ಪೂಜೆಯು ತುಂಬಾ ಶ್ರೇಷ್ಠ ಅಂತಲೂ ಕೂಡ ಹೇಳಲಾಗುತ್ತೆ. ಹಾಗಾದರೆ ಈ ಮಾಘಮಾಸದ ಪೂಜೆಯನ್ನು ನಾವು ಯಾವ ರೀತಿ ಮಾಡಬೇಕು, ಇದರಿಂದ ಆಗುವಂಥ ಲಾಭಗಳೇನು ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಮಾಘ ಮಾಸದಲ್ಲಿ ಗಂಗಾ ನದಿಯಲ್ಲಿ ಸ್ನಾನ ಮಾಡೋದ್ರಿಂದ ತುಂಬಾ ಪವಿತ್ರ ಅಂತ ಹೇಳಲಾಗುತ್ತೆ. ಗಂಗಾ ನದಿಯಲ್ಲಿ ಮಾತ್ರವನ್ನ ಸ್ನಾನ ಮಾಡುವುದೇ ಅಷ್ಟೇ ಅಲ್ಲ ಸ್ನೇಹಿತರೆ, ಈ ಸಮಯದಲ್ಲಿ ಅಂದರೆ ಮಾಘ ಮಾಸದಲ್ಲಿ ಯಾವುದೇ ಒಂದು ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿದರೂ ಕೂಡ ಅದು ಗಂಗಾ ನದಿಯ ಸ್ನಾನಕ್ಕೆ ಸಮಾನ ಅಂತ ಹೇಳಲಾಗುತ್ತೆ. ಯಾಕೆಂದರೆ ಈ ಮಾಘ ಮಾಸದಲ್ಲಿ ಯಾಕೆ ನಾವು ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಬೇಕು ಅಂತ ನೋಡೋದಾದ್ರೆ, ಮಾಘ ಮಾಸದಲ್ಲಿ ದೇವಾನುದೇವತೆಗಳು ಭೂಮಿಗೆ ಸಮುದ್ರದ ಮೂಲಕ ಇಳಿಯುತ್ತಾರೆ ಅಂತ ನಂಬಿಕೆ ಇದೆ. ಆದ್ರಿಂದಲೇ ನಾವು ನಮ್ಮ ಮಾಡಿದಂತಹ ಪಾಪ ಕರ್ಮಗಳನ್ನು ತೊಳೆಯೋದಕ್ಕೋಸ್ಕರ ಅಥವಾ ಹಲವಾರು ದೋಷಗಳಿಂದ ಮುಕ್ತಿಯನ್ನು ಹೊಂದಬೇಕಾದ್ರೆ ನಾವು ಪವಿತ್ರ ನದಿಗಳಲ್ಲಿ ಮುಳುಗಬೇಕು ಅಂತ ಹೇಳ್ತಾರೆ. ಆದ್ರಿಂದ ಮಾಘ ಮಾಸದಲ್ಲಿ ಪವಿತ್ರ ನದಿಗಳ ಸ್ನಾನವನ್ನು ಮಾಡಬೇಕು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವ ಸಂಪ್ರದಾಯ ನಮಗೆ ಹಿಂದಿನ ಕಾಲದಿಂದಲೂ ಇದೆ. ಪವಿತ್ರ ಸ್ನಾನವನ್ನು ಹೊರತುಪಡಿಸಿ ಮಾಘ ಮಾಸದಲ್ಲಿ ಮಾಡಿದ ದಾನವು ಅನೇಕ ಜನ್ಮಗಳ ಪಾಪಗಳಿಂದ ಮುಕ್ತಿಯನ್ನು ನೀಡುತ್ತದೆ ಮತ್ತು ಮರಣದ ನಂತರವೂ ವ್ಯಕ್ತಿಯು ಮೋಕ್ಷವನ್ನು ಪಡೆಯಲು ಸಹಾಯ ಮಾಡುತ್ತದೆ ಅಂತ ನಂಬಲಾಗಿದೆ. ಈ ಪುಣ್ಯ ಕಾರ್ಯವನ್ನು ಮಾಡಿದ ವ್ಯಕ್ತಿಯು ತನ್ನ ಜೀವಿತಾವಧಿಯಲ್ಲಿ ಎಲ್ಲ ಭೌತಿಕ ಸುಖಗಳನ್ನು ಅನುಭವಿಸುತ್ತಾನೆ. ಆದ್ರಿಂದ ಈ ಮಾಘ ಮಾಸದಲ್ಲಿ ನಾವು ಕೆಲವೊಂದಷ್ಟು ಸಲಹೆಗಳನ್ನ ಅನುಸರಿಸಬೇಕು, ನೀತಿ ನಿಯಮಗಳನ್ನ ಅನುಸರಿಸೋದ್ರಿಂದ ತುಂಬಾನೇ ಹೆಚ್ಚಿನ ಫಲಗಳನ್ನ ನಾವು ಪಡ್ಕೋಬೋದು ಸ್ನೇಹಿತರೆ. ಈ ಮಾಘ ಮಾಸವನ್ನ ಮನೆಯಲ್ಲೂ ಕೂಡ ಪೂಜೆಯನ್ನ ಸಲ್ಲಿಸ್ಬೋದು. ಅಥವಾ ನೀವು ಯಾರೆಲ್ಲ ಇನ್ನೂ ಯಾರೆಲ್ಲ ನೀವು ಧನುರ್ಮಾಸದ ಪೂಜೆಯನ್ನ ಮಾಡಿಲ್ಲ ಅನ್ಕೊಂತಿರ್ತೀರೋ ಅವರು ಕೂಡ ಈ ಮಾಘ ಮಾಸದಲ್ಲಿ ಅರಳಿ ಮರಕ್ಕೆ ನೀವು ಪೂಜೆಯನ್ನ ಮಾಡ್ಬೋದು ಸ್ನೇಹಿತರೆ. ನೀವು ಮನೆಯಲ್ಲಿ ಪೂಜೆ ಮಾಡೋದಾದ್ರೆ ವಿಷ್ಣುವಿನ ಅವತಾರವಾದಂಥ ಯಾವುದೇ ಫೋಟೋಗಳನ್ನ ನೀವು ಇಟ್ಟು ಪೂಜೆಯನ್ನ ಮಾಡ್ಬೋದು. ಮಾಘ ಮಾಸ ಅಂತಂದ್ರೆ ವಿಷ್ಣುವಿನ ಒಂದು ಪೂಜೆಯನ್ನ ಮಾಡುವುದು, ವಿಷ್ಣುವಿನ ಸ್ಮರಣೆಯನ್ನ ಮಾಡುವಂಥದ್ದು. ಆದ್ರಿಂದ ವಿಷ್ಣುವಿನ ಅವತಾರವಾದಂಥ ಯಾವುದೇ ಒಂದು ಫೋಟೋ ಆಗಿರ್ಬೋದು, ವಿಗ್ರಹಗಳೇ ಆಗಿರ್ಬೋದು ಇಟ್ಟು ಪೂಜೆಯನ್ನ ಮಾಡ್ಬೋದು. ಅಥವಾ ಫೋಟೋ ವಿಗ್ರಹಗಳು ಯಾವುದೂ ಇಲ್ಲ ಅನ್ನೋರು ಒಂದು ವಿಷ್ಣುವಿನ ಸಾಂಕೇತಿಕವಾಗಿ ಶಂಖ, ಚಕ್ರ, ಕಮಲದ ಹೂವು ಹೀಗೆ ನಾವು ಹಲವಾರು ರಂಗೋಲಿಗಳನ್ನ ನಾವು ಹಾಕಿ ಮನೆಯಲ್ಲಿ ಅವುಗಳಿಗೆ ಅರಿಶಿಣ, ಕುಂಕುಮ, ಹೂವು, ಅಕ್ಷತೆ ಮತ್ತು ತುಳಸಿ ದಳಗಳನ್ನು ಅರ್ಪಿಸಿ ನಾವು ಪೂಜೆಯನ್ನು ಕೂಡ ಮಾಡಬಹುದು.
ವಿಶೇಷವಾಗಿ ನಾವು ಪೂಜೆಯನ್ನು ಮಾಡ್ಕೋಬೇಕಾದ್ರೆ ಮಾಘ ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡುವಂಥದ್ದು, ಜೊತೆಗೆ ಗೋಧೂಳಿ ಸಮಯದಲ್ಲಿ ಪೂಜೆಯನ್ನು ಮಾಡ್ಕೊಳ್ಳುವಂಥದ್ದು ತುಂಬಾ ಒಳ್ಳೆಯದು. ವಿಶೇಷವಾಗಿ ಪೂಜೆಯ ಫಲ ನಿಮಗೆ ಸಂಪೂರ್ಣವಾಗಿ ದೊರಿಬೇಕಾದ್ರೆ ವಿಷ್ಣುವಿನ ಫೋಟೋಕ್ಕೆ ತುಳಸಿ ಮಾಲೆಯನ್ನು ಅರ್ಪಿಸಬೇಕು. ಈ ದಿನ ವಿಶೇಷವಾಗಿ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಮಾಡೋದ್ರಿಂದ ಮನೆಯಲ್ಲಿರುವ ಎಲ್ಲ ರೀತಿಯ ಹಣಕಾಸಿನ ತೊಂದರೆಗಳು ನಿವಾರಣೆಯಾಗುತ್ತವೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಆದ್ರಿಂದ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ನೀವು ಮಾಡಿ ಬೆಳಗಬೇಕು. ಆರತಿಯನ್ನು ಕೂಡ ನೀವು ಮಾಡ್ಬೋದು, ಅಥವಾ 2 ಅಕ್ಕಿ ಹಿಟ್ಟಿನ ದೀಪಗಳನ್ನ ಕೂಡ ನೀವು ಹಚ್ಚಿಡ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ನಾವು ಮಾಘ ಮಾಸದಲ್ಲಿ ವಿಷ್ಣುವಿನ ಒಂದು ಪೂಜೆಯನ್ನು ಮಾಡೋದ್ರಿಂದ, ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ವಿಷ್ಣುವಿಗೆ ನಾವು ಅರ್ಪಿಸೋದ್ರಿಂದ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ಹೇಳಲಾಗುತ್ತೆ. ಪ್ರತಿದಿನವೂ ಅಷ್ಟೇ ಸ್ನೇಹಿತರೆ, 9 ದಿನನಾದರೂ ಸರಿ ಮಾಘ ಮಾಸದ ಪೂಜೆಯನ್ನು, ಮಾಘ ಮಾಸದ ವ್ರತವನ್ನು ಮಾಡಬೇಕು. ನಿಮಗೆ ಯಾರೆಲ್ಲ 9 ದಿನನೂ ಕೂಡ ಮಾಡೋದಕ್ಕೆ ಆಗಲ್ಲ ಅನ್ನೋರು ಅಟ್ಲೀಸ್ಟ್ 5 ದಿನನಾದರೂ ಸರಿ ನೀವು ಮಾಡಲೇಬೇಕಾಗುತ್ತೆ. ಅಥವಾ ಅದರಲ್ಲೂ ಕೂಡ 5 ದಿನನೂ ಮಾಡೋದಕ್ಕೆ ಆಗಲ್ಲ ಅನ್ನೋರು ಮಾಘ ಮಾಸದಲ್ಲಿ ಒಂದೇ ಒಂದು ದಿನನಾದರೂ ಸರಿ ವಿಷ್ಣುವಿನ ಪೂಜೆಯನ್ನು ಮನೆಯಲ್ಲಿ ಮಾಡೋದ್ರಿಂದ ಹಲವಾರು ಲಾಭಗಳು ನಮಗೆ ದೊರೆಯುತ್ತದೆ. ಕೆಲವೊಬ್ಬರು ತಿಳಿದೋ ತಿಳಿದೇನೋ ತಪ್ಪುಗಳನ್ನ ಮಾಡಿರ್ತಾರೆ ಅಲ್ವಾ, ಅಂಥವರು ಮನಸ್ಸಿನಲ್ಲೇ ಕೂಡ ಕೊರಗ್ತಾ ಇರ್ತಾರೆ. ಯಾಕಂದರೆ ಯಾರ ಮುಂದೆನೋ ನಾವು ತಪ್ಪು ಮಾಡಿದ್ದೀವಿ ಅಂತ ಹೇಳ್ಕೊಳ್ಳೋದಕ್ಕೆ ಆಗಲಿಲ್ಲ ಅಂದ್ರೂ ನಮ್ಮ ಮನಸ್ಸಾಕ್ಷಿಗೆ ಗೊತ್ತಿರುತ್ತಲ್ವ ನಾವೇನೋ ತಪ್ಪು ಮಾಡಿದ್ದೀವಿ ಅಂತ. ತುಂಬಾ ಪ್ರಾಯಶ್ಚಿತವಾಗಿ ನಾವು ಕೊರಗ್ತಾನೆ ಇರ್ತೀವಿ. ಇದಕ್ಕೆ ನಾವು ಪ್ರಾಯಶ್ಚಿತವಾಗಿ ವಿಷ್ಣುವನ್ನು ನಾವು ಮಾಘ ಮಾಸದಲ್ಲಿ ನಾವು ಪೂಜಿಸೋದ್ರಿಂದ, ವಿಷ್ಣುವಿಗೆ ಪೂಜೆಯನ್ನು ಸಲ್ಲಿಸೋದ್ರಿಂದ ನಮ್ಮೆಲ್ಲ ಪಾಪಕರ್ಮಗಳು ನಾಶವಾಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಈ ಒಂದು ಮಾಘ ಮಾಸದಲ್ಲಿ ವಿಷ್ಣುವಿಗೆ ಪೂಜೆಯನ್ನು ಸಲ್ಲಿಸಿ, ವಿಶೇಷವಾಗಿ ನೀವು ಶಂಖ ಚಕ್ರ ಕಮಲದ ಹೂಗಳನ್ನ ರಂಗೋಲಿಯನ್ನು ಹಾಕಿ, ಕಳಸವನ್ನು ಘಟಸ್ಥಾಪನೆಯನ್ನು ಮಾಡಿ, ತುಳಸಿ ಮಾಲೆಯನ್ನು ಅರ್ಪಿಸಿ ನೀವು ವಿಶೇಷವಾಗಿ ದೀಪ ಧೂಪಗಳಿಂದ ನೀವು ಪೂಜೆಯನ್ನು ಸಲ್ಲಿಸಬೇಕು. ಅದರಲ್ಲೂ ಕೂಡ 2 ತುಪ್ಪದ ದೀಪಗಳನ್ನ ಹಚ್ಚಿಡುವುದು ತುಂಬಾನೇ ಬಹಳಷ್ಟು ಫಲಗಳನ್ನ ತಂದು ಕೊಡುತ್ತೆ ಅಂತ ಹೇಳ್ತಾರೆ. ಈ ಮಾಘ ಮಾಸದಲ್ಲಿ ವಿಶೇಷವಾಗಿ ನಿಮಗೆ ಫಲಗಳು ದೊರಿಬೇಕಂದ್ರೆ ಶನಿವಾರದ ದಿನ ನೀವು ಪೂಜೆಯನ್ನು ಮಾಡಬೇಕು, ಇಲ್ಲ ಅಂದರೆ ಸೋಮವಾರದ ದಿನ ನೀವು ಪೂಜೆಯನ್ನು ಮಾಡ್ಕೋಬೇಕು. ಮಾಘ ಮಾಸದಲ್ಲಿ ವಿಷ್ಣುವಿಗೆ ಮತ್ತು ಶಿವನಿಗೆ ವಿಶೇಷವಾದ ಒಂದು ದೀಪಾರಾಧನೆಯನ್ನು ಮಾಡೋದ್ರಿಂದ, ವಿಶೇಷವಾದ ಪೂಜೆ ಪುನಸ್ಕಾರ ವ್ರತಗಳನ್ನ ನಾವು ಮಾಡೋದ್ರಿಂದ ಅವು ಶೀಘ್ರವಾಗಿ ಫಲವನ್ನು ಕೊಡುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ನಿಮಗೆ ಯಾವ ರೀತಿ ಸರಳವಾಗುತ್ತೋ ಅಥವಾ ನಿಮ್ಮ ಪದ್ಧತಿಯಲ್ಲಿ ಯಾವ ರೀತಿ ಈ ಮಾಘ ಮಾಸದ ಪೂಜೆಯನ್ನು ಮಾಡ್ತಿರ್ತೀರೋ ಆ ರೀತಿ ಪೂಜೆಯನ್ನು ಮಾಡಬಹುದು. ಅಥವಾ ಸಂಪ್ರದಾಯ ಇದ್ದವರು ಮಾತ್ರನೇ ಮಾಡಬೇಕಂತ ಹೇಳೋದಾದರೆ ಖಂಡಿತವಾಗ್ಲೂ ಇಲ್ಲ. ಯಾರಾದರೂ ಕೂಡ ಹೊಸ್ದಾಗಿ ಪೂಜೆಯನ್ನು ನೀವು ಶುರು ಮಾಡ್ತೀನಿ ಅಂದರೆ ತುಂಬಾ ಒಳ್ಳೆಯದು ಸ್ನೇಹಿತರೆ, ಮಾಡಬಹುದು. ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡೂ ಸಮಯದಲ್ಲೂ ಕೂಡ ನಾವು ಪೂಜೆಯನ್ನು ಸಲ್ಲಿಸೇತವಾಗಿ ನಾವು ವಿಷ್ಣುವಿನ ಆರಾಧನೆಯನ್ನು ಮಾಡುವುದು, ವಿಷ್ಣು ಸಹಸ್ರನಾಮವನ್ನು ಪಠಿಸುವುದು, ವಿಷ್ಣುವಿಗೆ ನಾವು ಸ್ತೋತ್ರಗಳನ್ನು ನಾವು ಹೇಳ್ಕೊಳ್ಳೋದ್ರಿಂದ ನಮ್ಮ ಇಷ್ಟಾರ್ಥಗಳು ಬಹುಬೇಗನೆ ನೆರವೇರುತ್ತೆ. ಜೊತೆಗೆ ನಮ್ಮ ಕಷ್ಟಗಳಿಗೆ ಪರಿಹಾರನೂ ಕೂಡ ಅತಿ ಶೀಘ್ರವಾಗಿ ದೊರೆಯುತ್ತದೆ ಅಂತಲೇ ಹೇಳ್ಬೋದು. ಯಾರೆಲ್ಲ ಜೀವನದಲ್ಲಿ ತುಂಬಾ ಕಷ್ಟ ಕಷ್ಟ ಅಂತ ಹೇಳ್ತಿರ್ತಾರೆ, ಎಷ್ಟೇ ಪೂಜೆ ಪುನಸ್ಕಾರಗಳನ್ನು ಮಾಡಿದರೂ ಕೂಡ, ವ್ರತಗಳನ್ನು ಅನುಸರಿಸಿದ್ರೂ ಕೂಡ, ವ್ರತಗಳನ್ನು ಮಾಡಿದರೂ ಕೂಡ ಏನು ನಮಗೆ ಫಲ ಅನ್ನೋದು ದೊರಕೇ ಇಲ್ಲ ಅಂತ ಹೇಳ್ತಿರ್ತಾರಲ್ವ, ಅಂಥವರು ಈ ರೀತಿಯಾದ ಪೂಜೆಯನ್ನು ಮಾಡೋದ್ರಿಂದ ವಿಶೇಷವಾದ ಫಲಗಳು ದೊರೆಯೋದ್ರ ಜೊತೆಗೆ ಇಷ್ಟಾರ್ಥಗಳು ಬಹು ಬೇಗನೆ ಈಡೇರುತ್ತೆ ಅಂತಲೂ ಕೂಡ ಹೇಳಲಾಗುತ್ತೆ ಸ್ನೇಹಿತರೆ. ಆದ್ದರಿಂದ ಈ ಮಾಘ ಮಾಸದಲ್ಲಿ ಶ್ರೀಕೃಷ್ಣನ ಪೂಜೆಗೆ, ವಿಷ್ಣುವಿನ ಆರಾಧನೆಗೆ ಹೆಚ್ಚಿನ ಮಹತ್ವವಿದೆ ಅಂತಲೇ ಹೇಳ್ಬೋದು. ಮಾಘ ಮಾಸದಲ್ಲಿ ನಾವು ಕೆಲವೊಂದು ನಿಯಮಗಳನ್ನ ಅನುಸರಿಸಬೇಕು, ಜೊತೆಗೆ ಕೆಲವೊಂದು ತಪ್ಪುಗಳು ಆಗದಂತೆ ನಾವು ಎಚ್ಚರವನ್ನು ವಹಿಸಬೇಕು. ಅಂದರೆ ಈ ಮಾಘ ಮಾಸದಲ್ಲಿ ವಿಶೇಷವಾಗಿ ಪೂಜೆ ವ್ರತಗಳಿಗೆ ಹೆಚ್ಚಿನ ಮಹತ್ವವನ್ನು ನೀಡಲಾಗುತ್ತದೆ. ಆದ್ದರಿಂದ ಮಾಘ ಮಾಸದಲ್ಲಿ ಮುಂಜಾನೆ ಬೇಗನೆ ಎದ್ದೇಳಬೇಕು ಅಂತ ಹೇಳ್ತಾರೆ. ಸೂರ್ಯೋದಯಕ್ಕೂ ಮುನ್ನ ನಾವು ಪೂಜೆಯನ್ನು ಸಲ್ಲಿಸಿದರೆ ಆ ಪೂಜೆಗೆ ಹೆಚ್ಚಿನ ಮಹತ್ವವನ್ನು ನಾವು ಪಡ್ಕೋಬೋದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಜೊತೆಗೆ ಈ ಮಾಘ ಮಾಸದಲ್ಲಿ ತಾಮಸಿಕ ಆಹಾರಗಳನ್ನು ಸೇವಿಸಬಾರದು. ಈ ತಿಂಗಳು ಶ್ರೀಕೃಷ್ಣ ಮತ್ತು ತಾಯಿ ಲಕ್ಷ್ಮೀ ದೇವಿಗೆ ಸಮರ್ಪಿತವಾಗಿದೆ ಅಂತಲೇ ಹೇಳ್ಬೋದು. ಆದ್ದರಿಂದ ಈ ಸಮಯದಲ್ಲಿ ನಾವು ಯಾವುದೇ ಕಾರಣಕ್ಕೂ ಕೂಡ ಮಾಂಸವನ್ನು ಸೇವಿಸಬಾರ್ದು. ಈ ರೀತಿ ನಾವು ಮಾಂಸಾಹಾರವನ್ನು ಸೇವನೆಯನ್ನು ಮಾಡೋದ್ರಿಂದ ಮನೆಯಲ್ಲಿ ಬಡತನ ನೆಲೆಸುತ್ತೆ ಅಂತ ಹೇಳಲಾಗುತ್ತೆ. ಜೊತೆಗೆ ಈ ಮಾಸದಲ್ಲಿ ನಾವು ಮಾಡಿದ ದಾನಗಳು ಅನೇಕ ಜನ್ಮಗಳಿಗೆ ಶುಭ ಫಲವನ್ನು ನೀಡುತ್ತದೆ. ಈ ಮಾಸದಲ್ಲಿ ನಾವು ದಾನವನ್ನು ಮಾಡಬೇಕಾದ್ರೆ ಶುದ್ಧ ಮನಸ್ಸಿನಲ್ಲಿ ಮಾಡಬೇಕು. ಯಾವುದೇ ರೀತಿಯ ಸ್ವಾರ್ಥವನ್ನು ಇಟ್ಕೊಂಡು ನಾವು ಮಾಡಬಾರ್ದು. ಯಾವುದೇ ರೀತಿಯಾದಂಥ ಒಂದು ಸ್ವಾರ್ಥವನ್ನು ಇಟ್ಕೊಂಡು ನಾವು ದಾನವನ್ನು ಮಾಡೋದ್ರಿಂದ ಅದರ ಸಂಪೂರ್ಣ ಪ್ರತಿಫಲ ಅನ್ನೋದು ನಮಗೆ ದೊರೆಯುವುದಿಲ್ಲ ಸ್ನೇಹಿತರೆ. ಯಾರಿಗೆ ಒಂದು ದಾನವನ್ನು ಮಾಡಬೇಕು ಅಂದ್ಕೊಂಡಿರ್ತೀರೋ, ಯಾರಿಗೆ ನಿಮ್ಮ ದಾನ ಅವಶ್ಯಕತೆ ಇದೆಯೋ ಅಂಥವರಿಗೆ ನಿಮ್ಮ ಕೈಲಾದಷ್ಟು ದಾನವನ್ನು ಮಾಡೋದು ತುಂಬಾ ಒಳ್ಳೆಯದು ಸ್ನೇಹಿತರೆ. ಈ ಮಾಘ ಮಾಸವನ್ನು ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಆದ್ದರಿಂದ ಪ್ರತಿದಿನವೂ ಕೂಡ ಸೂರ್ಯೋದಯದ ನಂತರ ನೀವು ಸೂರ್ಯನಿಗೆ 30 ದಿನವೂ ಅಷ್ಟೇ ನೀವು ಅರ್ಘ್ಯವನ್ನು ನೀಡುವಂಥದ್ದು ಮನೆಯಲ್ಲಿ ಆರೋಗ್ಯವನ್ನು ತಂದುಕೊಡುತ್ತೆ, ಮನೆಯ ಕುಟುಂಬಸ್ಥರಿಗೆ ಆರೋಗ್ಯ ಆಯಸ್ಸನ್ನು ಕರುಣಿಸುತ್ತೆ. ಜೊತೆಗೆ ವಿಷ್ಣುವನ್ನು ನಾವು ತುಳಸಿ ದಳಗಳಿಂದ ಅರ್ಚನೆಯನ್ನು ಮಾಡಿ ನಾವು ಪೂಜೆಯನ್ನು ಮಾಡೋದ್ರಿಂದ, ದೀಪ ಧೂಪ ಆರತಿಗಳನ್ನು ಮಾಡೋದ್ರಿಂದ ನಮಗೆ ಮನೆಯಲ್ಲಿ ಸುಖ ಸಮೃದ್ಧಿ ಅನ್ನೋದು ದೊರೆಯುತ್ತದೆ. ಜೊತೆಗೆ ನಾವು ಯಾವುದೇ ಕೆಲಸಗಳಿಗೆ ಈ ಸಮಯದಲ್ಲಿ ಕೈ ಹಾಕಿದ್ರೂ ಕೂಡ ಆ ಕೆಲಸದಲ್ಲಿ ಪ್ರಗತಿ ಮತ್ತು ಯಶಸ್ಸು ಜಯ ಅನ್ನೋದು ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಅಷ್ಟೊಂದು ಮಹತ್ವವನ್ನು ಕೊಟ್ಟಿದ್ದಾರೆ ಈ ಮಾಘ ಮಾಸಕ್ಕೆ. ಹಿಂದೂ ಧರ್ಮದಲ್ಲಿ ಈ ಮಾಘ ಮಾಸಕ್ಕೆ ತುಂಬಾನೇ ಪವಿತ್ರವಾದ ಸ್ಥಾನವನ್ನು ನೀಡಿದ್ದಾರೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಈ ಸಮಯದಲ್ಲಿ ವಿಷ್ಣುವನ್ನ, ಶಿವನನ್ನ, ಲಕ್ಷ್ಮಿಯನ್ನ ಆರಾಧನೆಯನ್ನ ಮಾಡೋದ್ರಿಂದ ವಿಶೇಷವಾದ ಫಲಗಳು ಶೀಘ್ರವಾಗಿ ಲಭಿಸುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಈ ಸಮಯದಲ್ಲಿ ಗಂಗಾ ನದಿಯಲ್ಲಿ ಸ್ನಾನವನ್ನ ಮಾಡಬೇಕು ಅಂತ ಹೇಳ್ತಾರೆ. ಆದ್ರೆ ಪ್ರತಿಯೊಬ್ಬರಿಗೂ ಕೂಡ ಗಂಗಾ ನದಿಗೆ ಹೋಗಿ ಸ್ನಾನವನ್ನ ಮಾಡಲು ಆಗೋದಿಲ್ಲ ಅಲ್ವಾ? ಅಂಥವ್ರು ನೀವು ಮನೆಯಲ್ಲೇ ಸ್ನಾನ ಮಾಡುವಂಥ ನೀರಿಗೆ ಗಂಗಾ ಜಲವನ್ನ ನೀವು ಹಾಕಿ ಸ್ನಾನವನ್ನ ಮಾಡುವುದು ಅಷ್ಟೇ ಫಲಗಳನ್ನ ತಂದುಕೊಡುತ್ತೆ. ಆದ್ದರಿಂದ ಮಾಘ ಮಾಸದಲ್ಲಿ ಪ್ರತಿಯೊಂದು ದಿನವೂ ಕೂಡ ವಿಷ್ಣು ಪರಮಾತ್ಮನನ್ನು ಪೂಜೆಯನ್ನು ಮಾಡುವಂಥದ್ದು, ಮನೆಯಲ್ಲಿ ಸಹಸ್ರನಾಮವನ್ನು ಪಠಣೆಯನ್ನು ಮಾಡುವಂಥದ್ದು ವಿಶೇಷ ಫಲಗಳನ್ನ ತಂದುಕೊಡುತ್ತದೆ. ಜೊತೆಗೆ ಈ ಮಾಸದಲ್ಲಿ ನಾವು ತಪ್ಪದೆ ವಿಷ್ಣುವನ್ನ ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಮನೆಯಲ್ಲಿರುವಂಥ ಎಲ್ಲ ಆರ್ಥಿಕ ಸಮಸ್ಯೆಗಳು ನಿವಾರಣೆಯಾಗುತ್ತದೆ ಅಂತಲೂ ಕೂಡ ಹೇಳ್ತಾರೆ. ನೋಡಿರಲ್ವ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ, ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕು, ಶೇರು, ಕಮೆಂಟು ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ಲಿರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿಗಳನ್ನ ನೋಡ್ತೀರಿ, ನಮಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.